ನಟ ದೇವರಾಜ್ ಅವರು ವಿಧಿವಶರಾಗಿದ್ದಾರೆ ಅಂತ ಹೇಳ್ಬೋದು. ಅದು ಇದೀಗ ಬಂದಂಥ ಅತಿ ದೊಡ್ಡ ಬ್ರೇಕಿಂಗ್ ಸುದ್ದಿ ಅಂತ ಸಹ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಏನಾಯಿತು, ಯಾರು ಈ ದೇವರ ಸಂಪೂರ್ಣದ ಮಾಹಿತಿ ನಿಮಗೆ ಕೊಡ್ತೀನಿ ಅಂತ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಾಕಷ್ಟು ಚಿತ್ರರಂಗದಲ್ಲಿ ಹೆಸರು ಮಾಡಬೇಕು ಅಂತ ಕನಸು ಕಟ್ಟಿಕೊಂಡು ಸಾಕಷ್ಟು ಹೋರಾಟವನ್ನು ಕೂಡ ಮಾಡಿದರು. ಅದರಂತೆ ಯೂಟ್ಯೂಬ್ ಫೀಲ್ಡಲ್ಲೂ ಕೂಡ ಒಳ್ಳೆಯ ಹೆಸರು ಕೂಡ ಮಾಡಿದ್ದರು. ಹಮ್ ಆಪ್ಕೆ ಕೋನ್ ಎಂಬ ನಾಟಕವನ್ನು ಕೂಡ ಮಾಡಿ ಅದರಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಮನೆ ಮಾತಾದಂಥ ದೇವರಾಜ್ ಪಟೇಲ್ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಕೇವಲ ಇಪ್ಪತ್ತೈದನೇ ವಯಸ್ಸಿಗೆ ಕೊನೆಯುಸಿರೆಳೆದಿದ್ದಾರೆ ಅಂತ ಹೇಳ್ಬೋದು. ಹೌದು, ಮುಂಜಾನೆ ಮೂರು ಮೂವತ್ತರ ಸುಮಾರಿನಲ್ಲಿ ಆ ರಸ್ತೆ ಅಪಘಾತ ಅಂದರೆ ಅವ್ರ ಕಾರ್ನಲ್ಲಿ ಮುಂಬೈಗೆ ತೆರಳುತ್ತಿದ್ದರು. ಈ ತೆರಳೋ ಸಮಯದಲ್ಲಿ ಛತ್ತೀಸ್ಗಢದಿಂದ ಮುಂಬೈಗೆ ಹೋಗಬೇಕಾದ್ರೆ ಹೈವೇನಲ್ಲಿ ತೀರಿ ಹೋಗಿದ್ದಾರೆ. ಹೌದು, ಪಕ್ಕದಲ್ಲೇ ಇದ್ದಂಥ ಒಂದು ಲಾರಿಗೆ ಹೊಡೆದಿದ್ದಾರೆ. ಆ ಲಾರಿಗೆ ಹೊಡೆದಂಥ ಪರಿಣಾಮ ಸ್ಥಳದಲ್ಲೇ ದೇವರಾಜ್ ಅವರು ಕೊನೆಯುಸಿರೆಳೆದಿದ್ದಾರೆ. ಇನ್ನು ಹಮ್ ಆಪ್ಕೆ ಕೋನ್ ಎಂಬ ಸಿನಿಮಾ ಸೀರಿಯಲ್ಗಳಲ್ಲಿ ಕೂಡ ಅಭಿನಯಿಸಿದ್ದರು. ಇನ್ನಷ್ಟು ಒಳ್ಳೊಳ್ಳೆ ಅವಕಾಶಗಳು ಹುಡುಕಿ ಬರ್ತಿತ್ತು. ಅಷ್ಟೇ ಅಲ್ಲ, ಯೂಟ್ಯೂಬ್ ಕಟ್ಟಿ ಯೂಟ್ಯೂಬಲ್ಲೂ ಕೂಡ ಇತ್ತೀಚೆಗೆ ತನ್ನ ಪಾಪ ಸಿಲ್ವರ್ ಬಟನ್ ಕೂಡ ತೆಗೆದುಕೊಂಡು ಸಹ ಅದನ್ನು ಕೂಡ ವೀಡಿಯೋ ಮಾಡಿ ತೋರಿಸಿದ್ದರು. ಮಾ ಮತ್ತು ಛತ್ತೀಸ್ಗಢದಲ್ಲಿ ಇರುವಂಥ ಯೂಟ್ಯೂಬ್ ಚಾನಲಲ್ಲಿ ದೊಡ್ಡ ಕಾಮಿಡಿಯನ್ ಆಗಿ ಕೂಡ ಕೆಲಸವನ್ನು ಕೂಡ ಮಾಡ್ತಿದ್ರು ಯೂಟ್ಯೂಬಲ್ಲಿ ಅಂತ ಸಹ ಹೇಳ್ಬೋದು.